ನಿಮ್ಮ ನೆನಹೋ ತುಂಬಿ, ಮನದಲ್ಲಿ ನಿಮ್ಮ ನೆನಹೋ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳ
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು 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 ಬಸವಲಿಂಗಾಯ ನಮಃ. ದೇವನಲ್ಲ ತನಗಲ್ಲ ಆಸೆ ತರವಲ್ಲ ಮುಂದೆ ಬಹುದಲ್ಲ ದಾಸನಾಗು ವಿಶೇಷನಾಗು ಎಂದಿದ್ದಾರೆ. ಮತ್ತು ಮಾನವ ಜನ್ಮದದ್ದು ಇದು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಅನ್ನುವಂತೆ ನಮ್ಮನ್ನು ಉಪದೇಶಿಸಿ ಆಶೀರ್ವಚನ ನೀಡಿದ ಪರಮ ಪೂಜ್ಯರವರಿಗೆ ಕೋಟಿ ಕೋಟಿ ಶರಣಾರ್ಥಿಗಳು. ಈಗ ರಾಷ್ಟ್ರೀಯ ಬಸವತತ್ವ ಪರಿಷತ್ತಿನ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಇವತ್ತಿನ ವಿಷಯವನ್ನು ಮಂಡನೆ ಮಾಡಿದ ಡಾಕ್ಟರ್ ಕುಸುಮ ಸಿಆರ್ ಅವರಿಗೆ ಧನ್ಯವಾದಗಳು. ಈಗ ರಾಷ್ಟ್ರೀಯ ಬಸವತತ್ವ ಪರಿಷತ್ತಿನ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ.
ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಅಥವಾ ಬಸವ ತತ್ವಕ್ಕೆ ಸಂಬಂಧಪಟ್ಟಂತ ವಿಷಯವನ್ನ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ. ಸಾಹಿತ್ಯದ್ದು ಅಥವಾ ಬಸವ ತತ್ವ, ವಚನ ಸಾಹಿತ್ಯ ಅಂದಾಗ ನಮಗೆ ಸುಲಭ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಕನ್ನಡ ಸಾಹಿತ್ಯವನ್ನ ಒಂದ್ ಸ್ವಲ್ಪ ಓದ್ಕೊಂಡು, ಅಂದ್ರೆ ಕನ್ನಡ ಸಾಹಿತ್ಯವನ್ನ ನಾವು ಕೊನೆಯವರೆಗೂ ಅರಗಿಸ್ಕೊಳ್ಳೋದು ಕಷ್ಟ. ಅಂತಹ ಇತಿಹಾಸ ಇರುವಂತಹ ಕನ್ನಡ ಸಾಹಿತ್ಯದ ಬಗ್ಗೆ ಹೇಳೋದಕ್ಕೆ ಒಂದು ಗಂಟೆ ಅಥವಾ ಒಂದು 15-20 ನಿಮಿಷಕ್ಕೆ ಹೆಚ್ಚು ಏನು ತಯಾರಿ ಬೇಕಾಗಲ್ಲ. ಆದ್ರೆ ವಚನ ಸಾಹಿತ್ಯನೋ ಅಥವಾ ಇನ್ಯಾವುದಾದ್ರೂ ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಂತ ಅನ್ಕೊಂಡೆ. ಆದ್ರೆ ಸರ್ ಕೊಟ್ಟಂತ ವಿಷಯ ಏನಿದೆ, ನೈಸರ್ಗಿಕ ವಿಕೋಪ ಮತ್ತು ಮಾನವೀಯ ನಡೆ, ಇದು ಪ್ರತಿಯೊಬ್ಬರಿಗೂ ಕೂಡ ನಮಗೆ ಇರುವಂತಹದ್ದು, ಗೊತ್ತಿರುವಂಥದ್ದು. ಜೊತೆಗೆ ಗೊತ್ತಿದೆ ಅಂತ ಅನ್ಕೊಳ್ತೀವಿ, ಎಷ್ಟು ಮಟ್ಟ ಗೊತ್ತು ಅನ್ನೋದನ್ನ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ಬೇಕು. ಯಾಕೆ ಇವತ್ತು ನನಗೆ ತುಂಬಾ ಸಂತೋಷ ಆಯಿತು, ಸರ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬರೀ ರಾಷ್ಟ್ರೀಯ ಬಸವತತ್ವ ಪರಿಷತ್ತಿನ ಮೂಲಕ ಬಸವಣ್ಣನವರು ವಚನಕಾರರ ಬಗ್ಗೆ, ವಚನಕಾರರ ತತ್ವಗಳ ಬಗ್ಗೆ ಅಷ್ಟೇ ವಿಚಾರಗಳನ್ನ ಹಂಚ್ತಾ ಇಲ್ಲ. ಇವತ್ತು ನಾವೆಲ್ಲರೂ ಕೂಡ ಎಷ್ಟು ಭಯದಿಂದ ಬದುಕೋ ಸನ್ನಿವೇಶದಲ್ಲಿ ಇದ್ದೀವಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಯಾಕೆ ಅಂದ್ರೆ ಒಂದು ಕಡೆ ಆರೋಗ್ಯದಲ್ಲಿ ವಿಪತ್ತು ಎದುರಾಗಿರುವಂಥದ್ದು, ಇನ್ನೊಂದು ಕಡೆ ನೈಸರ್ಗಿಕ ವಿಕೋಪಗಳು. ನನಗೆ ಗೊತ್ತಿದ್ದಂಗೆ ನಾನು ಇವತ್ತು ಒಂದಷ್ಟು ಇಲ್ಲಿರೋ ಎಲ್ರಿಗೂ ಒಂದ್ ಸ್ವಲ್ಪ ಚಿಕ್ಕವಳೆ ಅಂತ ಅನ್ಕೊಂಡ್ರೆ, ನನ್ನ ಬಾಲ್ಯದಲ್ಲಿ ನಾವು ಕೇಳಿದಾಗ, ನಾವು ನ್ಯೂಸ್ ನೋಡ್ತಾ ಇದ್ವಿ, ಟಿವಿಗಳಲ್ಲಿ ಕೇಳ್ತಾ ಇದ್ದಾಗ ಇಷ್ಟೊಂದು ಮಟ್ಟಿನ ನೈಸರ್ಗಿಕ ವಿಕೋಪಗಳಿರ್ಲಿಲ್ಲ. ಇವತ್ತು ಸಾಮಾಜಿಕ ಮಾಧ್ಯಮಗಳು ಜಾಸ್ತಿ ಇದ್ದು ನಮ್ಗೆ ಹೆಚ್ಚು ತಲುಪಿಸ್ತಿದೆ ಅಂತ ಅಲ್ಲ, ನನಗ್ ಗೊತ್ತಿರೋ ಪ್ರಕಾರ ನನ್ನ ಬಾಲ್ಯದಲ್ಲಿ ಇಷ್ಟು ಸಾಮಾಜಿಕ ವಿಪತ್ತುಗಳನ್ನ ನಾವು ಎದುರಿಸ್ತಾ ಇರ್ಲಿಲ್ಲ. ಅಂದ್ರೆ ಸುಮಾರು 20-25 ವರ್ಷಗಳು, 30 ವರ್ಷಗಳ ಹಿಂದಿನ ಒಂದು ಸಾಮಾಜಿಕ ಜೀವನಕ್ಕೂ ಅಥವಾ ನೈಸರ್ಗಿಕ ಒಂದು ಆರೋಗ್ಯಕ್ಕೂ ಇವತ್ತಿನ ನೈಸರ್ಗಿಕ ವಿಪತ್ತುಗಳಿಗೂ ಏನ್ ಕಾರಣ ಅನ್ನೋದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ಬೇಕು ಇವತ್ತು. ಜೊತೆಗೆ ವಿಷಯ ಎಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಕಡೆ ನೈಸರ್ಗಿಕ ವಿಪತ್ತು, ಇನ್ನೊಂದ್ ಕಡೆ ಮಾನವೀಯ ನಡೆ. ಇವತ್ತು ನನಗೆ ಹೊಸದಾಗಿ ಅನ್ನಿಸ್ತು ಈ ವಿಷಯನ ತಿಳ್ಕೊಂಡಾಗ, ಒಂದಷ್ಟು ವಿಚಾರಗಳ ಬಗ್ಗೆ ನಾನು ನೋಡಿದೆ. ಇವತ್ತು ವಿಶ್ವಸಂಸ್ಥೆ ಪ್ರತಿ ವರ್ಷ ಅಕ್ಟೋಬರ್ 13 ಈ ರಾಷ್ಟ್ರೀಯ ವಿಪತ್ತು ನಿಯಂತ್ರಣವನ್ನ ಮಾಡೋದಕ್ಕೋಸ್ಕರ ಒಂದು ದಿನವನ್ನಾಗಿ ಆಚರಿಸುವ ಮಟ್ಟಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ, ಇಡೀ ಜಗತ್ತಿನಾದ್ಯಂತ ವಿಶ್ವಸಂಸ್ಥೆ ಅಕ್ಟೋಬರ್ 13 ಆ ಒಂದು ವಿಶ್ವ ಆರೋಗ್ಯಕ್ಕೋಸ್ಕರ ಅಥವಾ ನೈಸರ್ಗಿಕ ವಿಪತ್ತುಗಳನ್ನ ತಡೆಯೋದಕ್ಕೋಸ್ಕರ ಹೇಗೆ ನಿಯಂತ್ರಣ ಮಾಡಬೇಕು, ಯಾವ ರೀತಿಯಾಗಿ ಅದನ್ನ ಅಷ್ಟು ವಿಪತ್ತುಗಳಾಗತ್ತೆ. ನಾವೆಲ್ಲೋ ಒಂದ್ ಕಡೆ ನ್ಯೂಸ್ ಅಲ್ಲಿ ಪ್ರತಿದಿನ, ಇತ್ತೀಚೆಗೆ ಈ ಒಂದು ವಾರದಿಂದ ನ್ಯೂಸ್ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ, ಪ್ರವಾಹದಿಂದ, ಅತಿವೃಷ್ಟಿಯಿಂದ ಎಷ್ಟು ಮಟ್ಟಿಗೆ ಜನ, ನಾವು ನಿಜವಾಗ್ಲೂ ಪುಣ್ಯವಂತರು ಅನ್ಕೋಬೇಕು, ನಾವಿರೋ ಜಾಗನೇ ಪುಣ್ಯ ಭೂಮಿ ಅಂತ ಅನ್ಕೋಬೇಕು. ಯಾಕಂದ್ರೆ ಯಾರೋ ದೇವತೆಗಳು ನೆಲೆಸಿರುವಂತ ಜಾಗ ಅನ್ನೋ ಕಾರಣಕ್ಕಲ್ಲ, ಪ್ರಕೃತಿನೂ ಕೂಡ ಒಂದು ದೈವ ಆಗಿ ಆ ಪ್ರಕೃತಿ ನಮ್ಮನ್ನು ಕಾಪಾಡ್ತಾ ಇದೆ ಅಂದಾಗ ನಾವು ಕೂಡ ಎಲ್ಲೋ ಒಂದು ಕಡೆ ಪುಣ್ಯವಂತರು. ಈಗ
ಶ್ರೀ ಗುರು ಬಸವಲಿಂಗಾಯ ನಮಃ.
ಬೆಂಗಳೂರು ಮಹಾನಗರದ ಈ ಒಂದು ವಿಜಯನಗರ ಭಾಗದಲ್ಲಿ ಸುಮಾರು 89 ತಿಂಗಳಿನಿಂದಲೂ ಸಹ ರಾಷ್ಟ್ರೀಯ ಬಸವತತ್ವ ಪರಿಷತ್ತಿನಿಂದ ಶರಣ ಸಂಗಮ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಶ್ಲಾಘನೀಯ ಮತ್ತು ಭಾಳ ಸಂತೋಷಕರವಾದ ವಿಚಾರ. ಈ ತಿಂಗಳು ನೈಸರ್ಗಿಕ ವಿಪತ್ತುಗಳು ಮತ್ತು ಮಾನವೀಯ ಮೌಲ್ಯಗಳು ಅಂತಕ್ಕಂಥ ವಿಚಾರದ ಮೇಲೆ ಇವತ್ತು ಕಾರ್ಯಕ್ರಮ ನಡೀತು. ಇವತ್ತು ಭೂಕಂಪ ಆಗಿರ್ಬೋದು, ಜಲಪ್ರಳಯ ಆಗಿರ್ಬೋದು, ಅನೇಕ ತರಹದ ದೇಶ ದೇಶಗಳ ನಡುವೆ ಆಗ್ತಕ್ಕಂಥ ಯುದ್ಧಗಳು ನಡೀತಾ ಇದ್ದಾವೆ. ಅವುಗಳಿಗೆ ಪರಿಹಾರ ಹೇಗೆ, ಮನುಷ್ಯ ಮಾನವೀಯ ನಡತೆಯಿಂದ ಅವುಗಳು ಹೇಗೆ ಸ್ಪಂದಿಸಬೇಕು ಅಂತಕ್ಕಂಥ ವಿಚಾರಗಳ ಬಗ್ಗೆ ಚರ್ಚೆ ನಡೀತು, ಉಪನ್ಯಾಸಗಳು ನಡೆದವು. ಇವತ್ತು ಭೂಕಂಪ, ಜಲಪ್ರಳಯ ಮತ್ತು ವಾಯು ಮಾಲಿನ್ಯ, ಇನ್ನೂ ಬೇರೆ ಬೇರೆ ತರಹದ ದುಷ್ಪರಿಣಾಮಗಳು ಆಗ್ತಾಯಿದ್ದಾವೆ ಅವುಗಳಿಂದ. ಅವುಗಳ ಜೊತೆಯಲ್ಲಿ ಮಾನವನಲ್ಲಿ ಹೊರಗಿನಿಂದ ಬರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದ್ರ ಜೊತೆಯಲ್ಲಿ ತನ್ನ ಒಳಗೆ ಹೇಗೆ ಕಿಚ್ಚುಗಳು, ದ್ವೇಷಗಳು ಹುಟ್ಕೊಳ್ತವೆ, ಅವುಗಳಿಂದ ಸಮಸ್ಯೆಗಳು ಹುಟ್ಕೊಳ್ತವೆ ಅನ್ನೋದಕ್ಕೂ ಸಹ ಪರಿಹಾರ ಬೇಕಾಗಿದೆ. ಅವು ವಚನಗಳಲ್ಲಿದ್ದಾವೆ. ಶರಣರು ಹೇಳ್ತಾರೆ, ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುದು ಅಂತಾರೆ. ಆ ರೀತಿಯಾಗಿ ನಮ್ಮ ಕಿಚ್ಚು ನಮ್ಮನ್ನೇ ಸುಡುತ್ತೆ, ನಮ್ಮಲ್ಲಿರ್ತಕ್ಕಂಥ ದುರಾಸೆ ನಮ್ಮನ್ನೇ ಹಾಳು ಮಾಡುತ್ತೆ, ನಮ್ಮಲ್ಲಿ ಬರ್ತಕ್ಕಂಥ ಕೋಪ, ತಾಪಗಳು, ರಾಗ ದ್ವೇಷಗಳು ನಮ್ಮನ್ನು ಹಾಳು ಮಾಡ್ತವೆ. ಅದರಿಂದ ಹೊರಗೆ ಬರಬೇಕು ಅಂದರೆ ನಾವು ಸತ್ಯಶುದ್ಧವಾದ ಶಿವಶರಣರು ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಡಿಬೇಕು, ಸತ್ಯಶುದ್ಧವಾದ ಕಾಯಕವನ್ನು ಮಾಡಬೇಕು, ದಾಸೋಹವನ್ನು ಮಾಡಬೇಕು, ಶಿವಯೋಗವನ್ನು ಮಾಡಬೇಕು. ಇಂಥ ಶಿವಾನುಭವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ನಾವು ಈ ಮಾಧ್ಯಮದ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಸರ್ವರಿಗೂ ಶರಣು ಶರಣ.
89ನೇ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಇವತ್ತು ನೆರವೇರಿದೆ. ಬಹಳ ಶರಣರು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಆಗಮಿಸಿ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಇವತ್ತು ಸಾಕಾರ ಮಾಡಿದ್ದಾರೆ. ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಉತ್ತಮವಾದ ಒಂದು ಸಂದೇಶ ಕೊಡೋದ್ರ ಜೊತೆಗೆ ಕಿದ್ವಾಯಿ ಸ್ಮಾರಕ ಗ್ರಂಥಿಯ ಹಾಸ್ಪಿಟಲ್ನ ಡಾಕ್ಟರ್ ಪ್ರೊಫೆಸರ್ ಅವರು ಸಂವಾದ ಮಾಡೋದ್ರ ಜೊತೆಗೆ ಕ್ಯಾನ್ಸರ್ನಂತಹ ಮಹಾ ಮಾರಿಯ ಒಂದು ಏನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಸಭಿಕರಿಗೆ ಸಂವಾದದ ಮೂಲಕ ಕೊಟ್ಟಿರ್ತಾರೆ. ಹಾಗೂ ತಿಪ್ಪೇರುದ್ರ ಸ್ವಾಮಿಗಳು ಕೂಡ ಉತ್ತಮವಾಗಿ ಪ್ರಕೃತಿಯ ವಿಚಾರಧಾರೆಗಳನ್ನ ಬಸವತತ್ವದಲ್ಲಿ ಯಾವ ರೀತಿ ಅಳವಡಿಸ್ಕೊಳ್ಬೇಕು, ಯಾವ ರೀತಿ ಜಾಗೃತರಾಗಿರ್ಬೇಕು ಅನ್ನುವಂತಹ ವಿಚಾರಧಾರೆಗಳನ್ನ ಇವತ್ತಿನ ಒಂದು ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸ್ವಾಮೀಜಿಗಳು ಇವತ್ತು ಪ್ರವಚನ ಮಾಡಿರ್ತಾರೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಭಾಗದ ಬೆಂಗಳೂರಿನ ನಾನಾ ಭಾಗಗಳಿಂದ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಅನ್ನುವಂಥ ಮಾತು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾರೆ.
ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೇ ಎಲ್ಲ, ಆರೋಗ್ಯ ಇಲ್ಲ ಅಂದರೆ ನಮ್ಮ ಹತ್ರ ಏನಿಲ್ಲ, ಎಲ್ಲ ಶೂನ್ಯ. ಸೊ ಈಗ ನಾನು ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸೋಕ್ಕೆ ಬಂದಿದ್ದೇನೆ. ಕ್ಯಾನ್ಸರ್ ಅಂದರೆ ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಪ್ರಾಥಮಿಕ ಹಂತದಲ್ಲಿ ನಾವು ಅದನ್ನು ಕಂಡುಹಿಡಿದ್ರೆ ಅದಕ್ಕೆ 100ಕ್ಕೆ 100ರಷ್ಟು ಚಿಕಿತ್ಸೆ ಇದೆ, ಗುಣವಾಗುತ್ತೆ, 100ಕ್ಕೆ 100ರಷ್ಟು ಗುಣವಾಗುತ್ತೆ. ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಆದರೆ ಲೈಫ್ ಸಿಗುತ್ತೆ ಅವರಿಗೆ, 5ರಿಂದ 10 ವರ್ಷವೂ ಸಿಗ್ಬೋದು. ನಾಲ್ಕನೇ ಹಂತದಲ್ಲಿ ಮುಂಚೆ ಏನೂ ಇರಲಿಲ್ಲ, ಈಗ ಅದಕ್ಕೂ ಚಿಕಿತ್ಸೆ ಬಂದಿದೆ. ಒಂದೇ ಚಿಕಿತ್ಸೆ ಅಲ್ಲ, ಇದಕ್ಕೆ ನಾವು ಮಲ್ಟಿ ಡಿಸಿಪ್ಲಿನರಿ ಅಂತ ಹೇಳ್ತೀವಿ. ಶಸ್ತ್ರಚಿಕಿತ್ಸೆ ಇದೆ, ರೇಡಿಯೇಷನ್ ಚಿಕಿತ್ಸೆ, ವಿಕಿರಣ ಚಿಕಿತ್ಸೆ ಇದೆ, ಜೊತೆಯಲ್ಲಿ ಕಿಮೊಥೆರಪಿಯಲ್ಲಿ ಈಗ ಇಮ್ಯುನೊಥೆರಪಿ ಅಂತ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಚಿಕಿತ್ಸೆ ಬರುತ್ತೆ, ಅದರಿಂದ ಗುಣಕಾರಿ ಆಗಂಥ ಒಂದು ಉಪಶಮನ ಸಿಗುತ್ತೆ. ಸೊ ಇದ್ರ ಬಗ್ಗೆ ಯಾರಿಗೂ ಭಯ ಬೇಡ, ಅರಿವಿರಲಿ. ಇದು ಸಾಂಕ್ರಾಮಿಕ ರೋಗ ಅಲ್ಲ, ಇದು ಆ ವ್ಯಕ್ತಿಗೆ ಮಾತ್ರ ಇರುತ್ತೆ, ಆ ವ್ಯಕ್ತಿಗೆ ಗುಣ ಮಾಡೋಂಥ ಚಾನ್ಸಸ್ ಇದೆ. ಅದಕ್ಕೆ ನಾವು ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ. ಆದಷ್ಟು ಎಲ್ಲರೂ ಒಂದು 40 ವರ್ಷ 50 ವರ್ಷ ಆದಮೇಲೆ ಸ್ಕ್ರೀನಿಂಗ್ ಪ್ರೋಗ್ರಾಮಲ್ಲಿ ತಮ್ಮನ್ನು ತಾವು ಚಿಕಿತ್ಸೆಗೆಲ್ಲ ಅದನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಡಬೇಕು.
ಬಡವರಿಗೆ ಸರ್ಕಾರದ ಯೋಜನೆಗಳು.
ಇದರಲ್ಲಿ ಬಡವರಿಗೆ BPL card ಇರೋರಿಗೆ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಆಸ್ಪತ್ರೆಯಲ್ಲಿ 100ಕ್ಕೆ 100 ಚಿಕಿತ್ಸೆ ಇದೆ. ಆಮೇಲೆ ಪ್ರೈವೇಟಲ್ಲೂ ಸಹ ಒಂದಿಷ್ಟು ಕೇಂದ್ರಗಳಲ್ಲಿ ಚಿಕಿತ್ಸೆಗೆ ವಾಜಪೇಯಿ ಆರೋಗ್ಯಶ್ರೀ ಅಂತ ಇತ್ತು ಮುಂಚೆ, ಈಗ ಅದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಂತ ಸ್ಕೀಮ್ ಇದೆ. ಆ ಸ್ಕೀಮಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ.